ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಈ ಲಿಕ್ವಿಡ್ನ ಎಲ್ಲ ಗಿಡಗಳಿಗೂ ಹಾಕ್ಬೋದು, ಅಂದರೆ ಗಿಡದಲ್ಲಿ ತುಂಬ ಚೆನ್ನಾಗಿ ಹೂವೆಲ್ಲ ಬರುತ್ತೆ. ನೋಡಿ, ನಾನು ಕಡಲೆಕಾಯಿ ಹಿಂಡಿ ಮತ್ತು ಸ್ವಲ್ಪ ಸಾಸಿವೆನ ತಗೊಂಡಿದ್ದೀನಿ. ನಿಮಗೆ ಈ ಕಡಲೆಕಾಯಿ ಹಿಂಡಿ ಸಿಕ್ಕಿಲ್ಲ ಅಂದರೆ ನೀವು ಕಡಲೆ ಬೀಜನಾದ್ರೂ ತೊಗೋಬೋದು. ನನಗೆ ಅಂದರೆ ಈ ಕಡಲೆಕಾಯಿ ಹಿಂಡಿ ಸಿಕ್ಕಿದೆ, ಹಾಗಾಗಿ ತೊಗೊಂಡಿದ್ದೀನಿ. ನಿಮಗೆ ಈ ಗೊಬ್ಬರದ ಅಂಗಡಿನಲ್ಲೆಲ್ಲ ಸಿಗುತ್ತೆ, ಅಲ್ಲಿ ತೊಗೋಬೋದು. ನಲ್ವತ್ತು ರೂಪಾಯಿ ಕೆ ಜಿ ಅಷ್ಟೇ. ನೋಡಿ, ಇವಾಗ ಅದು ಸಣ್ಣ ಸಣ್ಣದಾಗೆಲ್ಲ ಪೀಸ್ ಮಾಡಿಬಿಟ್ಟು ನಾನು ಒಂದು ಮಿಕ್ಸಿ ಜಾರ್ಗೆ ಹಾಕಿ ಅದನ್ನು ಪೌಡ್ರ್ ಮಾಡ್ಕೊತಾ ಇದ್ದೀನಿ. ಈ ಕಡಲೆಕಾಯಿ ಹಿಂಡಿ ಮತ್ತು ಸಾಸಿವೆ ಇದೆರಡೂ ಪೌಡ್ರ್ ಮಾಡ್ಕೋಬೇಕು. ಇನ್ನು ನೆಕ್ಸ್ಟು ನಾನೊಂದು ಬೌಲ್ ತಗೊಂಡಿದ್ದೀನಿ, ಅಂದರೆ ಒಂದು ಪ್ಲಾಸ್ಟಿಕ್ದು ಡಬ್ಬಿ ತಗೊಂಡಿದ್ದೀನಿ. ಆ ಡಬ್ಬಿಗೆ ನಾನು ಸ್ವಲ್ಪ ಅಕ್ಕಿ ಹಿಟ್ಟಿತ್ತು, ಅಂದರೆ ಅಕ್ಕಿ ಹಿಟ್ಟು ಅಂದರೆ ಈಗ ನಾವು ದೋಸೆಗೆಲ್ಲ ಹಾಕಿ ಮಿಕ್ಕಿರುತ್ತಲ್ಲ, ಅದು ಸ್ವಲ್ಪ ಇತ್ತು, ನಾನು ಅದನ್ನೇ ಹಾಕ್ತಾಯಿದ್ದೀನಿ ಎರಡು ಬೌಲು. ನೀವು ಬೇಕಿತ್ತು ಅಂದರೆ ನೀವು ಅಕ್ಕಿ ಹಿಟ್ಟನ್ನ ಕಲಿಸ್ಬಿಟ್ಟು ಸಹ ಹಾಕೋಬೋದು. ಅಂದರೆ ದೋಸೆ ಹಿಟ್ಟಿತ್ತಲ್ಲ ನಾನು, ಹಂಗಾಗಿ ನಾನು ಅದನ್ನೇ ಹಾಕಿದ್ದೀನಿ. ಮತ್ತು ಒಂದು ಗ್ಲಾಸಷ್ಟು ಮಜ್ಜಿಗೆ, ಮಜ್ಜಿಗೆ ಅಂದರೆ ಅದು ಬೆಣ್ಣೆ ಎಲ್ಲ ತೆಗೆದಾಗಿರೋ ಅಂತಹ ಮಜ್ಜಿಗೆ ಹಾಕಿದ್ದೀನಿ. ಆ ಮಜ್ಜಿಗೆ ಹಾಕಾದ್ಮೇಲೆ ಎರಡು ಗ್ಲಾಸಷ್ಟು ನೀರು ಹಾಕಿದ್ದೀನಿ ನಾನು. ಈ ನೀರು ಹಾಕ್ಬಿಟ್ಟು ಮಜ್ಜಿಗೆ ಮತ್ತು ಅಕ್ಕಿ ಹಿಟ್ಟು ಇದೆರಡೂ ಹಾಕಾದ್ಮೇಲೆ ಒಂದು ಸ್ಪೂನಷ್ಟು ಕಡಲೆಕಾಯಿ ಹಿಂಡಿ ಮತ್ತು ಒಂದು ಸ್ಪೂನಷ್ಟು ನಾನು ಸಾಸಿವೆ ಹಿಂಡಿನ ಹಾಕಿದ್ದೀನಿ. ಈ ಪೌಡ್ರ್ ಮಾಡ್ಕೊಂಡಿದ್ವಲ್ಲ ನಾವು ಕಡಲೆಕಾಯಿ ಹಿಂಡಿ ಮತ್ತು ಸಾಸಿವೆ ಎಲ್ಲನೂ, ಆ ಪೌಡ್ರ್ ಮಾಡ್ಕೊಂಡಿದ್ದನ್ನು ಒಂದೊಂದು ಸ್ಪೂನ್ ಹಾಕಿ, ಇನ್ನು ನೆಕ್ಸ್ಟು ನಾನು ಒಂದು ಸ್ಪೂನಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಇದು ಆರ್ಗಾನಿಕ್ ಬೆಲ್ಲ, ಯಾವುದೇ ರೀತಿ ಕೆಮಿಕಲೆಲ್ಲ ಇಲ್ಲ ಈ ಬೆಲ್ಲದಲ್ಲಿ. ಹಂಗಾಗಿ ನಾನು ಗಾರ್ಡನ್ಗೆ ಅಂತಲೇ ನಾನು ಒಂದು ದೊಡ್ಡದು ಬೌಲ್ ತಂದು ಇಟ್ಕೊಂಡಿದ್ದೆ, ಅದು ಎಲ್ಲ ಖಾಲಿಯಾಗಿ ಇನ್ನೊಂದು ಸ್ವಲ್ಪ ಇದೆ. ಅಂದರೆ ಡಿಮಾರ್ಟಲ್ಲೆಲ್ಲ ಸಿಗುತ್ತೆ ಆರ್ಗಾನಿಕ್ ಆಗಿರೋಂತಹ ಬೆಲ್ಲ. ನೋಡಿ, ಇವಾಗ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಮೂರು ದಿನ ಇಡಬೇಕು. ಅಂದರೆ ನೋಡಿ, ಡೈಲಿ ತಿರ್ಸ್ತಾನೆ ಇರಬೇಕು ಇದನ್ನು. ನೋಡಿ, ನಾನು ಇನ್ನು ಮಾರನೇ ಬೆಳಗ್ಗೆ ತೋರಿಸ್ತಾ ಇದ್ದೀನಿ. ಅದರಲ್ಲಿ ಸ್ವಲ್ಪ ಅದರಲ್ಲಿರುವಂಥ ಸೂಕ್ಷ್ಮಾಣುಗಳೆಲ್ಲ ಉತ್ಪತ್ತಿಯಾಗಿ ಅದು ಚೆನ್ನಾಗಿ ಪರ್ಮೆಂಟೇಷನ್ ಆಗಿರುತ್ತೆ. ಈ ಲಿಕ್ವಿಡ್ನ ನೀವು ಹಾಕಬೇಕಾದ್ರೆ ಮಳೆ ಬರುತ್ತಾ ಇಲ್ವಾ ಅಂತ ನೋಡ್ಕೊಂಡು ಹಾಕಿ. ಮಳೆ ಬರೋ ಟೈಮಲ್ಲೆಲ್ಲ ಹಾಕೋಕೆ ಹೋಗಬೇಡಿ. ನಮ್ಮೂರ ಕಡೆ ಮಳೆ ಇರಲಿಲ್ಲ, ಹಾಗಾಗಿ ನಾನು ಹಾಕಿದ್ದೀನಿ. ನೋಡಿ, ಇದು ಇನ್ನೂ ಮೂರು ದಿನ ಬಿಟ್ಟ ಮೇಲೆ ನೋಡಿ ಯಾವ ಥರ ಆಗಿದೆ, ತುಂಬ ಚೆನ್ನಾಗಿ ಪರ್ಮೆಂಟೇಷನ್ ಆಗಿದೆ. ಈ ಥರ ಆದರೆ ಗಿಡಗಳಿಗೆ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಕಡಲೆಕಾಯಿ ಹಿಂಡಿ ಪೌಡ್ರ್ ಮಾಡ್ಬೇಕಾದ್ರೆ ಒಳ್ಳೆ ಘಮ ಘಮ ಅಂತ ಪ ಪರಿಮಳ ಬರ್ತಾ ಇರುತ್ತೆ. ನೋಡಿ, ನಾನು ಒಂದು ಬಕೆಟ್ ನೀರು ತೊಗೊಂಡಿದ್ದೀನಿ, ಒಂದು ಹತ್ತು ಲೀಟ್ರ್ ನೀರು ಇರ್ಬೋದು ಅದರಲ್ಲಿ. ಅಂದರೆ ನಂಗೆ ಲೀಟ್ರೆಲ್ಲ ಗೊತ್ತಾಗೋದಿಲ್ಲ, ನಾನು ಒಂದು ಅಳತೆನಲ್ಲಿ ತೊಗೊತೀನಿ. ನೋಡಿ, ಇದಕ್ಕೆ ಒಂದು ಜಗ್ಗಷ್ಟು ಹಾಕ್ಬಿಟ್ಟು ಅದಕ್ಕೆ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅಂದರೆ ಯಾವುದೇ ನೀವು ಫರ್ಟಿಲೈಸರ್ ಹಾಕ್ಬೇಕಾದ್ರೂ ಹಂಗೆ ಡೈರೆಕ್ಟಾಗಿ ಹಾಕ್ಬಾರ್ದು, ನೀರಿಗೆ ಮಿಕ್ಸ್ ಮಾಡಿನೇ ಹಾಕಬೇಕು. ಇವಾಗ ನೋಡಿ, ಅದು ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ಇವಾಗ ನಾವು ಎಲ್ಲ ಗಿಡಗಳಿಗೂ ಹಾಕ್ಬೋದು. ಹಣ್ಣು, ತರಕಾರಿ, ಹೂವಿನ ಗಿಡ ಪ್ರತಿಯೊಂದು ಗಿಡಕ್ಕೂ ಹಾಕ್ಬೋದು. ಇದಕ್ಕೆ ಹುಳಿ ಮಜ್ಜಿಗೆ ಇತ್ತು ಅಂದರೆ ತುಂಬಾ ಒಳ್ಳೆಯದು. ನಾನು ಹುಳಿ ಮಜ್ಜಿಗೆನೇ ಹಾಕಿರೋ ಅಂಥದ್ದು.
ಈ ಕಡಲೆಕಾಯಿ ಹಿಂಡಿನಲ್ಲಿ ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಷಿಯಂ, ಕ್ಯಾಲ್ಶಿಯಂ ಹೆಚ್ಚಾಗಿರುತ್ತೆ. ಇನ್ನು ಸಾಸಿವೆನಲ್ಲೂ ಅಷ್ಟೇ, ಅದರಲ್ಲೂ ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಷಿಯಂ ಹೆಚ್ಚಾಗಿರೋದ್ರಿಂದ ಗಿಡಗಳಿಗೆ ಬೆಳವಣಿಗೆನೂ ತುಂಬ ಚೆನ್ನಾಗಾಗುತ್ತೆ. ಅದರಲ್ಲೂ ಮೊಗ್ಗು, ಹೂವು ಇದೆಲ್ಲ ಬಿಡೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಚಿಗುರು ಬರೋದಕ್ಕಂತೂ ಒಳ್ಳೆ ಲಿಕ್ವಿಡ್ ಅಂತಲೇ ಹೇಳ್ಬೋದು. ಕೆಲವ್ರು ಏನು ಮಾಡ್ತಾರೆ ಅಂದರೆ ಇಂತಹ ಲಿಕ್ವಿಡ್ ಎಲ್ಲ ಮಾಡೋದಕ್ಕೆ ಟೈಮ್ ಇರೋದಿಲ್ಲ ಅಂದ್ಬಿಟ್ಟು ಹೊರಗಡೆಯಿಂದ ಎಲ್ಲ ತಗೊಂಬಂದು ಹಾಕ್ತಾರೆ. ಆ ಥರ ಹಾಕೋ ಬದಲು ನೀವು ಈ ಥರ ಮನೆಯಲ್ಲೇ ಮಾಡ್ಕೊಳ್ಳಿ, ಆರ್ಗಾನಿಕ್ಕಾಗೂ ಇರುತ್ತೆ, ಯಾವುದೇ ರೀತಿ ಕೆಮಿಕಲ್ ಇಲ್ದೇ ಗಿಡಗಳನ್ನೂ ಸಹ ಬೆಳೆಸ್ಕೋಬೋದು. ಅದರಲ್ಲೂ ಏನು ಖರ್ಚಿಲ್ದಲೇ ನಾವು ಈ ಥರ ಲಿಕ್ವಿಡೆಲ್ಲ ರೆಡಿ ಮಾಡಿ ಗಿಡಗಳಿಗೂ ಸಹ ಕೊಡ್ಬೋದು. ಯಾವ ಈಗ ನಾವು ಕಡಲೆಕಾಯಿ ಬೀಜ ಮತ್ತು ಸಾಸಿವೆ ಇದೆಲ್ಲ ಮನೆಗೆ ನಾವು ತಗೊಂಡು ಬಂದೇ ಇರ್ತೀವಿ, ದಿನನಿತ್ಯ ನಾವು ಬಳಸೋ ಅಂಥದ್ದೇ. ಆ ದಿನನಿತ್ಯ ಬಳಸೋದನ್ನೇ ನಾವು ಗಿಡಗಳಿಗೂ ಹಾಕೋದ್ರಿಂದ ಗಿಡಗಳು ಹೆಲ್ದಿಯಾಗಿರುತ್ತೆ, ಮತ್ತು ನಮಗೆ ಅದರಿಂದ ಹೂವು, ಹಣ್ಣು, ತರಕಾರಿ ಇಂಥದ್ದೆಲ್ಲ ಹೆಚ್ಚಾಗಿ ಸಿಗುತ್ತೆ. ನೀವು ನೋಡಿರ್ಬೋದು ನನ್ನ ಗಾರ್ಡನಲ್ಲಿ ಎಷ್ಟು ಚೆನ್ನಾಗಿ ಹೂವೆಲ್ಲ ಬಿಡುತ್ತೆ ಮತ್ತು ತರಕಾರಿ ಇಂಥದ್ದೆಲ್ಲ ತುಂಬ ಚೆನ್ನಾಗಿ ಬಿಡುತ್ತೆ. ನಾನು ಈ ಥರ ಒಂದು ಫರ್ಟಿಲೈಸರ್ ಆಗಲಿ ಮತ್ತು ಗೊಬ್ಬರಗಳಾಗಲಿ ಕೊಡೋದ್ರಿಂದನೇ ನಮಗೆ ಅಷ್ಟೊಂದು ಚೆನ್ನಾಗಿ ಎಲ್ಲ ಸಿಗೋವಂಥದ್ದು. ನೋಡಿ, ನಾನು ಈ ಫರ್ಟಿಲೈಸರ್ನ ಎಲ್ಲ ಗಿಡಗಳಿಗೂ ಹಾಕ್ತಾಯಿದ್ದೀನಿ. ಅಂದರೆ ನೀವು ಚೆಕ್ ಮಾಡಿ, ಇದು ಪಾಟಲ್ಲಿ ತೇವ ಇದೆಯಾ, ಮಣ್ಣು ಡ್ರೈ ಆಗಿದೆಯಾ ಅಂತ ಚೆಕ್ ಮಾಡಿಬಿಟ್ಟು ನೀವು ಹಾಕಿ. ನಾನು ಇದೇ ಥರನೇ ಚೆಕ್ ಮಾಡಿ ಚೆಕ್ ಮಾಡಿ ಗಿಡಗಳಿಗೆ ಲಿಕ್ವಿಡ್ನ ಕೊಡ್ತಾಯಿದ್ದೀನಿ. ಯಾಕೆಂದರೆ ಇವಾಗ ಜಿಟಿ ಜಿಟಿ ಮಳೆ ಬರ್ತಾಯಿದೆ, ಈಗ ಅದು ಮಳೆ ಅಂತ್ರೂ ಗಿಡಗಳಿಗೆ ಸಾಕಾಗೋದಿಲ್ಲ ನೀರು. ಹಂಗಾಗಿ ನಾವು ನೋಡಿ ಚೆಕ್ ಮಾಡಿಬಿಟ್ಟು ಕೊಡಬೇಕು. ಇದು ಮಾವಿನ ಗಿಡ ನೋಡಿ, ಅದರಲ್ಲಿ ಎಷ್ಟು ಚೆನ್ನಾಗಿ ಚಿಗುರೆಲ್ಲನೂ ಸಹ ಬಂದಿದೆ. ಇನ್ನು ಇದು ಗುಲಾಬಿ ಗಿಡ, ಅಂದರೆ ಇದು ನಾಟಿದು, ತುಂಬ ಚೆನ್ನಾಗಿ ಅದನ್ನು ಸಹ ಹೂವೆಲ್ಲ ಬಂದಿದೆ ಮತ್ತು ಅದರಲ್ಲಿ ಎಷ್ಟೊಂದು ಮೊಗ್ಗೆಲ್ಲ ತುಂಬಿಕೊಂಡಿದೆ ನೋಡಿ. ಅದರೊಳಗೆ ನಾನು ಒಂದು ಟೊಮೊಟೊ ಸಸಿನೂ ಇಟ್ಟಿದ್ದೀನಿ, ಅದು ಟೊಮೊಟೊ ಹಣ್ಣು ಸಹ ಚೆನ್ನಾಗಿ ಕಾಯಿ ಎಲ್ಲ ಬಿಟ್ಟಿದೆ. ಇನ್ನು ಇದು ಬಸಳೆ ಸೊಪ್ಪು, ಬಸಳೆ ಸೊಪ್ಪು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಅಂದರೆ ನೀವು ಅದು ಪಾಟಲ್ಲಿ ಚೆಕ್ ಮಾಡಿ, ಮಣ್ಣು ಒದ್ದೆ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಿಬಿಟ್ಟು ಹಾಕಿ. ನೋಡಿ, ನಾನು ಎಲ್ಲ ಗಿಡಗಳಿಗೂ ಸಹ ಹಾಕ್ತಾಯಿದ್ದೀನಿ. ಮಳ್ಳೆ ಹೂವಿನ ಗಿಡ, ಪ್ರತಿಯೊಂದು ತರಕಾರಿ ಗಿಡ ಆಗಿರ್ಬೋದು, ಎಲ್ಲ ಗಿಡಗಳಿಗೂ ಹಾಕ್ತಾಯಿದ್ದೀನಿ. ಈಗ ಮಳೆ ಬರ್ತಾ ಇದೆ ಅಂದ್ಬಿಟ್ಟು ನಾವು ಗಿಡಗಳಿಗೆ ಯಾವುದೇ ರೀತಿ ಲಿಕ್ವಿಡ್ ಎಲ್ಲ ಕೊಡ್ದೇ ಇರೋಕ್ಕೂ ಆಗೋದಿಲ್ಲ. ಯಾಕೆ ಅಂದರೆ ನಾವು ಲಿಕ್ವಿಡ್ ಎಲ್ಲ ಕೊಡ್ತು ಅಂದರೆ ಅವಕ್ಕೆ ಶಕ್ತಿ ಎಲ್ಲಿಂದ ಬರುತ್ತೆ? ಅಂಥ ಟೈಮಲ್ಲಿ ನಾವು ಮಳೆ ಬರುತ್ತೋ ಇಲ್ವೋ ಅಂತ ಚೆಕ್ ಮಾಡಿ ನಾವು ಗಿಡಗಳಿಗೆ ಇಂಥ ಲಿಕ್ವಿಡ್ ಎಲ್ಲ ಮಾಡಿ ಕೊಡಬೇಕು. ಹಾಗಾಗಿ ನಾನು ಅದಕ್ಕೆ ಅಂತಲೇ ಅದು ಮಣ್ಣು ತೇವ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಿನೇ ಗಿಡಗಳಿಗೆ ಹಾಕ್ತಾ ಇದ್ದೀನಿ. ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ಮಣ್ಣು ಎಷ್ಟು ಡ್ರೈ ಆಗಿದೆ ನೋಡಿ. ಅಂದರೆ ಜಿಟಿ ಜಿಟಿ ಮಳೆ ಬರ್ತಿದೆ, ಆದ್ರೂ ಮಣ್ಣು ಎಷ್ಟು ಒಣಗಿದೆ ನೋಡಿ, ಅಲ್ಲೇ ಕಾಣಿಸ್ತಾ ಇದೆ ನಿಮಗೆ ಪಾಟಲ್ಲೇ. ಇದು ಅಷ್ಟೇ ನೋಡಿ, ಗುಲಾಬಿ ಗಿಡ, ಇದ್ರಲ್ಲೂ ಅಷ್ಟೇ ಮಣ್ಣೆಲ್ಲ ಫುಲ್ಲು ಡ್ರೈ ಆಗಿಬಿಟ್ಟಿರುತ್ತೆ. ಅದನ್ನು ನೋಡಿ ಲಿಕ್ವಿಡ್ನ ಕೊಡಿ. ಅಂದರೆ ತೇವ ಇರೋಂತಹ ಪಾಟ್ಗೆಲ್ಲ ಹಾಕೋಕೆ ಹೋಗಬೇಡಿ, ಸ್ವಲ್ಪ ಡ್ರೈ ಆಗಿರೋಂತಹ ಪಾಟಲ್ಲೇ ಕೊಡಿ. ನೋಡಿ, ಇದು ಎಲೆ ಬಳ್ಳಿ, ಎಲೆ ಬಳ್ಳಿ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಆ ಸೈಡ್ ಇತ್ತು, ನಾನು ಈ ಸೈಡ್ ತೆಗೆದಿಟ್ಟಿದ್ದೀನಿ. ಅಂದರೆ ಅದು ಬಳ್ಳಿ ಹಬ್ಬದಕ್ಕೂ ಸಹ ಅಲ್ಲಿ ಅನುಕೂಲ ಮಾಡಿದ್ದೀನಿ. ಹಂಗಾಗಿ ಅದ್ರ ಪಾಡ್ಗೆ ಅದು ಹಬ್ಕೊಂಡು ಹೋಗುತ್ತೆ ಅಂದ್ಬಿಟ್ಟು ನಾನು ಈ ಸೈಡ್ ಇಟ್ಟಿದ್ದೀನಿ. ನೋಡಿ, ಅಲ್ಲಿ ಮೂರಿದೆ, ಇನ್ನೂ ಎರಡು ಆ ಕಡೆ ಇದೆ ಚಿಕ್ಕ ಚಿಕ್ಕದು. ಅಂದರೆ ಅದು ಸ್ವಲ್ಪ ದೊಡ್ಡದಾಗಲಿ, ಆಮೇಲೆ ಬೇರೆ ಪಾಟಿಗೆ ಶಿಫ್ಟ್ ಮಾಡೋಣ ಅಂತ ಬಿಟ್ಟಿದ್ದೀನಿ. ಇನ್ನು ಇದು ಇದೆಲ್ಲ ಹೀರೆಕಾಯಿ ಬಳ್ಳಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಮೊನ್ನೆ ನಾನು ಅದನ್ನು ಬಳ್ಳಿ ಹಬ್ಸೋದನ್ನು ಸಹ ವಿಡಿಯೋ ಹಾಕಿದ್ದೀನಿ. ಈಗ ಅದಕ್ಕೆ ನಾವು ಸಪೋರ್ಟ್ ಕೊಟ್ಬಿಟ್ರೆ ಸಾಕು, ಅದ್ರ ಪಾಡ್ಗೆ ಅದು ಹಬ್ಕೊಂಡು ಹೋಗುತ್ತೆ. ಹಾಗಾಗಿ ನಾನು ಅದಕ್ಕೂ ಹಾಕ್ತಾ ಇದ್ದೀನಿ ನೋಡಿ. ಇದರಲ್ಲೂ ಅಷ್ಟೇ ಮಣ್ಣೆಲ್ಲ ಡ್ರೈ ಆಗಿದೆ, ಹಾಗಾಗಿ ನಾನು ಅದನ್ನು ಚೆಕ್ ಮಾಡಿ ಹಾಕ್ತಾ ಇದ್ದೀನಿ. ಸೇವಂತಿಗೆ ಗಿಡದಲ್ಲಿ ಇವಾಗ ಮೊಗ್ಗುಗಳೆಲ್ಲ ಸ್ಟಾರ್ಟ್ ಆಗಿದೆ. ಇಂಥ ಟೈಮಲ್ಲಿ ನಾವು ಈ ಥರ ಎಲ್ಲ ಲಿಕ್ವಿಡ್ನ ಕೊಡ್ತು ಅಂದರೆ ತುಂಬ ಚೆನ್ನಾಗಿ ಅದು ಹೂ ಬಿಡೋದಕ್ಕೂ ಸಹ ಅನುಕೂಲ ಆಗುತ್ತೆ. ಅದು ಒಂಥರ ಎಲೆ ಎಲ್ಲ ಮುದ್ರಕೊಂಡಿತ್ತು, ಅದು ಹುಳ ಏನಾದರೂ ಆಗಿದೆಯೇನೋ ಅಂತ ಅದು ಚೆಕ್ ಮಾಡಿದೆ ಎಲೆ, ಅದು ಹುಳ ಏನೂ ಆಗಿಲ್ಲ. ಅದು ಎಲೆ ಅದು ಬಳ್ಳಿ ಇದೆಯಲ್ಲ ಹೀರೆಕಾಯಿ ಬಳ್ಳಿ, ಅದು ಸುತ್ತಾಕೊಂಡಿತ್ತು ಅಷ್ಟೇ. ಅದಕ್ಕೆ ಅದನ್ನೆಲ್ಲ ಬಿಡಿಸಿ ನೋಡಿ ಇಷ್ಟು ಚೆನ್ನಾಗಿ ಅದು ಬಳ್ಳಿ ಎಲ್ಲ ಹಬ್ಬೋದಕ್ಕೆ ನಾವು ಅನುಕೂಲ ಮಾಡಿಕೊಟ್ರೆ ಅದ್ರ ಪಾಡ್ಗದು ಹಬ್ಕೊಂಡೋಗುತ್ತೆ. ಇಲ್ಲ ಅಂದರೆ ಪಕ್ಕದಲ್ಲಿರೋಂಥ ಗಿಡಗಳಿಗೆಲ್ಲ ಸುತ್ತಾಕೊಂಡ್ಬಿಡುತ್ತೆ. ಇದು ಅಷ್ಟೇ ನೋಡಿ ಟೊಮೊಟೊ ಗಿಡ ನೋಡಿ, ಅಲ್ಲಿ ಮಣ್ಣು ಎಷ್ಟು ಡ್ರೈ ಆಗಿದೆ ನೋಡಿ. ನಾನಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಮಳೆ ಊದ್ರೂ ನೋಡಿ ಮಣ್ಣು ಅದು ತೇವನೇ ಇಲ್ಲ, ಈ ಥರ ಆಗಿರುತ್ತೆ. ಇಂಥ ಟೈಮಲ್ಲಿ ನಾವು ಲಿಕ್ವಿಡ್ನ ಕೊಡೋದ್ರಲ್ಲಿ ಏನೂ ತಪ್ಪಿರೋದಿಲ್ಲ. ಅದರಲ್ಲೂ ಈ ಹುಳಿ ಮಜ್ಜಿಗೆ ಮತ್ತು ಸಾಸಿವೆ ಹಿಂಡಿ ಮತ್ತು ಕಡಲೆಕಾಯಿ ಹಿಂಡಿ ಗಿಡಗಳಿಗೆ ಏಳು ಮಾಡಿಸಿದಂತಹ ಒಂದು ಲಿಕ್ವಿಡ್ ಅಂತಲೇ ಹೇಳ್ಬೋದು. ಇನ್ನು ಡೇರೆ ಗಿಡ ಇದು ಅಷ್ಟೇ ಹೂವೆಲ್ಲ ಬರೋದಕ್ಕೆ ಸ್ಟಾರ್ಟ್ ಆಗಿದೆ, ಅದರಲ್ಲೆಲ್ಲ ಮೊಗ್ಗುಗಳೆಲ್ಲ ಆಗಿದೆ. ಅದಕ್ಕೂ ನಾನು ಲಿಕ್ವಿಡ್ನ ಕೊಟ್ಟಿದ್ದೀನಿ. ಇನ್ನು ಇವು ನೋಡಿ ಸೇವಂತಿಗೆ ಗಿಡ, ಇದರಲ್ಲೂ ಅಷ್ಟೇ ಮಣ್ಣೆಲ್ಲ ನೋಡಿ ಎಷ್ಟೊಂದು ಡ್ರೈ ಆಗಿದೆ. ಆ ಚೆಕ್ ಮಾಡಿಬಿಟ್ಟು ನೀವು ಇಂತಹ ಲಿಕ್ವಿಡ್ ಎಲ್ಲನೂ ಕೊಡಿ. ಯಾವುದೇ ಒಂದು ಗಿಡಗಳಾದರೂ ಅಷ್ಟೇ ಅವಕ್ಕೆ ನಾವು ಕೇರ್ ಮಾಡ್ದಂಗೆಲ್ಲ ನಮಗೆ ಅದರಿಂದ ಒಳ್ಳೆ ಫಲಿತಾಂಶನೂ ಸಹ ಸಿಗುತ್ತೆ. ನೋಡಿ ಇದು ವೈಟ್ ಸೇವಂತಿಗೆ ನೋಡಿ ಎಷ್ಟು ಚೆನ್ನಾಗಿ ಮೊಗ್ಗೆಲ್ಲ ಆಗಿದೆ. ಈ ಮೊಗ್ಗಾಗಿರೋಂತಹ ಟೈಮಲ್ಲಿ ಇಂತಹ ಲಿಕ್ವಿಡ್ ಎಲ್ಲ ಕೊಡ್ತು ಅಂದರೆ ಅದಕ್ಕೆ ಒಳ್ಳೆ ಎನರ್ಜಿ ಸಿಕ್ಕದಂಗಾಗುತ್ತೆ. ಆ ಹೂವು ಸಹ ತುಂಬ ದಪ್ಪ ದಪ್ಪನಾಗೆಲ್ಲ ಹೂವು ಅರಳುತ್ತೆ. ಈ ಲಿಕ್ವಿಡ್ನ ನಾನು ಹೂವಿನ ಗಿಡ, ತರಕಾರಿ ಗಿಡ ಎಲ್ಲದಕ್ಕೂ ಸಹ ಕೊಡ್ತಾ ಇದ್ದೀನಿ. ನೋಡಿ ಅದು ಅಲಸಂದೆಕಾಯಿ ಅದಕ್ಕೂ ಸಹ ಕೊಡ್ತಾ ಇದ್ದೀನಿ. ಮತ್ತು ಇವು ಸೇವಂತಿಗೆ ಗಿಡಗಳು, ಇವಕ್ಕೂ ಅಷ್ಟೇ ಅದರಲ್ಲಿ ಚೆಕ್ ಮಾಡಿ ನಾನು ಕೊಡ್ತಾ ಇದ್ದೀನಿ. ಈ ದೋಸೆ ಮಾಡಿ ಎಲ್ಲ ನಾವು ಮಿಕ್ಕಿರುತ್ತಲ್ಲ ಹಿಟ್ಟು, ಅದನ್ನು ಚೆಲ್ಲೋಕೆ ಹೋಗಬೇಡಿ. ಅದನ್ನು ಈ ಥರ ಗಿಡಗಳಿಗೆ ಹಾಕ್ಬಿಟ್ಟು ಸಹ ಕೊಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಎಲ್ಲ ಬರುತ್ತೆ. ಈಗ ಯಾವುದೇ ಒಂದಾದರೂ ನಾವು ಅಷ್ಟೇ ವೇಸ್ಟ್ ಮಾಡೋ ಬದಲು ಗಿಡಕ್ಕೆ ಹಾಕೋದ್ರಿಂದ ಗಿಡಗಳಿಂದ ನಮಗೆ ಒಳ್ಳೆ ಹಣ್ಣು, ತರಕಾರಿ, ಹೂವು ಇಂಥದ್ದೆಲ್ಲನೂ ಸಹ ಸಿಗುತ್ತೆ. ಈ ಸೇವಂತಿಗೆ ಗಿಡದಲ್ಲಂತೂ ಪ್ರತಿಯೊಂದು ಗಿಡದಲ್ಲೂ ಸಹ ಮೊಗ್ಗುಗಳಾಗಿದೆ. ಹೂವು ಬಿಟ್ರಂತೂ ಗಾರ್ಡನ್ ತುಂಬ ಸೇವಂತಿಗೆ ಹೂವುಗಳೇನೆ, ನೋಡೋಕ್ಕಂತೂ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿ ಹೂ ಬಿಡುತ್ತೆ. ಈ ಕಡಲೆಕಾಯಿ ಹಿಂಡಿ ನಿಮಗೆ ಅಂಗಡಿಗಳಲ್ಲಿ ಸಿಕ್ಕಿಲ್ಲ ಅಂದರೆ ನಿಮಗೆ ಆನ್ಲೈನಲ್ಲೂ ಸಹ ಸಿಗುತ್ತೆ. ನೀವು ಆನ್ಲೈನಲ್ಲಾದರೂ ತರಿಸ್ಕೋಬೋದು. ಅಂದರೆ ಆನ್ಲೈನಲ್ಲಿ ಅಂದರೆ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ, ಈ ಅಂಗಡಿಗಳಲ್ಲಾದರೆ ಸ್ವಲ್ಪ ನಲ್ವತ್ತು ರೂಪಾಯಿ ಕೆ ಜಿ ಇರುತ್ತೆ. ಅಂದರೆ ಆನ್ಲೈನಲ್ಲಿ ಒಂದು ಸ್ವಲ್ಪ ನೂರು ರೂಪಾಯಿ ಇಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಆದಷ್ಟು ಅಂಗಡಿಗಳಲ್ಲೇ ಹುಡುಕಿ ಸಿಗುತ್ತೆ. ಈ ಕಡಲೆಕಾಯಿ ಹಿಂಡಿನ ಹಸುಗಳಿಗೂ ಸಹ ಕೊಡ್ತಾರೆ. ಯಾಕೆ ಅಂತೀರಾ, ಹಸು ಹೆಚ್ಚು ಹಾಲು ಕೊಡಲಿ ಅಂತ ಅಂದ್ಬಿಟ್ಟು ಆ ಕಡಲೆಕಾಯಿ ಹಿಂಡಿನ ಹಸುಗೆ ಕಲಸ್ಬಿಟ್ಟು ಕೊಡ್ತಾರೆ. ಅದು ಒಳ್ಳೆ ಘಮ ಘಮ ಅಂತಿರುತ್ತೆ, ನಾವೇ ತಿನ್ಬೇಕೇನೋ ಅನ್ನೋಷ್ಟು ಘಮ ಘಮ ಅಂತಿರುತ್ತೆ ಅದು.
ಈ ಹಸುಗಳಿಗೆಲ್ಲ ಹಿಂಡಿ ಬೂಸ ಇಂಥದ್ದೆಲ್ಲ ಮಾರ್ತಿರುತ್ತಾರಲ್ಲ, ಅಂಥ ಅಂಗಡಿನಲ್ಲಿ ಸಿಗುತ್ತೆ, ಚೆಕ್ ಮಾಡಿ ನೋಡಿ. ಇದು ಟೊಮೊಟೊ ಗಿಡಕ್ಕೂ ಸಹ ಹಾಕ್ತಾಯಿದ್ದೀನಿ. ಅದರಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಟೊಮೊಟೊ ಕಾಯೆಲ್ಲ ಬಿಟ್ಟಿದೆ. ಅದರಲ್ಲಿ ನಾನು ಒಂದು ರುದ್ರಾಕ್ಷಿ ಹೂವನ್ನು ಹಾಕಿದ್ದೆ ನೋಡಿ, ಅದು ಎಷ್ಟು ಚೆನ್ನಾಗಿ ಸಸಿ ಎಲ್ಲ ಬಂದಿದೆ ನೋಡಿ. ಅದು ಹೂವು ಒಂದೊಂದು ಬೀಜಕ್ಕೂ ಅಷ್ಟೊಂದು ಸಸಿಗಳೆಲ್ಲ ಬಂದಿದೆ. ಅಂದರೆ ಸುಮ್ಮನೆ ನಾನು ಅಲ್ಲಿ ಒಣಗಿರೋ ಹೂವು ತೆಗೆದು ಅದು ಯಾವುದಾದ್ರೂ ಪಾಟಲ್ಲಿ ಉದುರಿಸಿರ್ತೀನಿ. ಅದು ನೋಡಿ ಎಷ್ಟು ಚೆನ್ನಾಗಿ ಅದು ಸಸಿಗಳೆಲ್ಲ ಬಂದಿದೆ ಅಂತ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.